ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮತ್ತೊಂದು ಪ್ರೋಮೋ ಅಪ್ಲೋಡ್ ಮಾಡಿದ್ರೆ ಅಂಡ್ ಈ ಒಂದು ಪ್ರೋಮೋದಲ್ಲಿ ನೋಡಿದ್ರೆ ಬಿಗ್ ಬಾಸ್ ಮನೆ ಒಳಗಡೆಗೆ ನಾಮಿನೇಷನ್ ಪ್ರಕ್ರಿಯೆ ನಡೀತಾ ಇದೆ. ಸೊ ಇದರಲ್ಲಿ ಸಿಕ್ಕಾಪಟ್ಟೆ ಸೌಂಡ್ ನಡೀತಾ ಇದೆ. ಒಳಗಡೆ ಇರುವಂಥ ಸ್ಪರ್ಧಿಗಳ ನಡುವೆನೆ ಒಂದು ರೀತಿಯಲ್ಲಿ ಕಿಚ್ಚು ಹತ್ಕೊಂಡಿದೆ ಅಂತಲೇ ಹೇಳ್ಬೋದು. ನಾವು ಅನ್ಕೊಂಡಿದ್ವಿ ವೈಲ್ಡ್ ಕಾರ್ಡ್ ಎಂಟ್ರಿ ಸ್ಪರ್ಧಿಗಳು ಕಿಚ್ಚು ಹಚ್ತಾರೆ ಅಂತ, ಬಟ್ ಬಿಗ್ ಬಾಸ್ ಮನೆ ಒಳಗಡೆನೆ ಇರುವಂಥ ಸ್ಪರ್ಧಿಗಳೇ ತಮಗೆ ತಾವೇನೆ ಕಿಚ್ಚು ಹಚ್ಕೊಂಡಿದ್ದಾರೆ. ಆ್ಯಂಡ್ ಇದು ಬೇಕಾಗಿತ್ತು ಕೂಡ. ಮಂಜು ಆ್ಯಂಡ್ ಅದರಲ್ಲೂ ಮುಖ್ಯವಾಗಿ ತ್ರಿವಿಕ್ರಮ್ ಇಬ್ಬರ ಮಧ್ಯೆ ನಡೀತಿರುವಂಥದ್ದು. ಆ್ಯಂಡ್ ಮಂಜು ವಿರುದ್ಧ ಮೋಕ್ಷಿತಾ ಪೈ ಅವರು ರೊಚ್ಚಿಗೆದ್ದಿರುವಂಥದ್ದು, ಕೆಲವೊಂದು ಘಟನೆಗಳು ಕೆಲವೊಂದು ಮಾತುಗಳಿಂದ ಅಲ್ಲಿ ಬೆಂಕಿ ಹೊತ್ಕೊಂಡಿದೆ. ಆ್ಯಂಡ್ ಇಲ್ಲಿ ನೋಡೋದಾದರೆ ಮಂಜು ಅವರು ಮಂಜು ಅವರಿಗೆ ಮೋಕ್ಷಿತಾ ಅವರು ನಾಮಿನೇಟ್ ಮಾಡಿದ್ದಾರೆ. ಕೆಲವೊಂದು ಅವ್ರು ಮಾತಾಡುವಂಥ ಪದಗಳಿಂದ ಕುಗ್ಸುತ್ತೆ ಅಂತ ಒಂದು ರೀಸನ್ಗಳು ಕೊಡ್ತಿದ್ದಾರೆ. ಆ್ಯಂಡ್ ಇಲ್ಲಿ ಮಂಜು ಅವರು ಸ್ಟ್ರೇಟ್ ಆಗಿ ಹೇಳ್ತಿರುವಂಥದ್ದು, ಇನ್ನೊಂದು ಸಾರಿ ನನಗೆ ಅಣ್ಣ ಅಂತ ಪದ ಉಪಯೋಗಿಸ್ಬಿಡಿ ಅಂತ ಹೇಳ್ತಿದ್ದಾರೆ. ರೀಸೆಂಟ್ ಟೈಮಿಂದ ನೋಡ್ತಾ ಇದ್ರೆ ಇಲ್ಲಿ ಮೋಕ್ಷಿತಾ ಅವರು ಗೌತಮಿ ಮತ್ತು ಮಂಜು ಅವರಿಂದ ಸ್ವಲ್ಪ ದೂರನೇ ಇದ್ದಾರೆ. ಆ್ಯಂಡ್ ಅಲ್ಲಿ ಮಂಜು ಆ್ಯಂಡ್ ಗೌತಮಿ ಇರುವಂಥ ರೀತಿ, ಅದ್ರ ಜೊತೆಗೆ ಅವ್ರು ತಗೊಳ್ಳುವಂಥ ಡಿಸಿಷನ್ಗಳು, ಸೊ ಮೋಕ್ಷಿತಾ ಪೈಗೆ ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಇರುಸು ಮುರುಸು ಆಗ್ತಾ ಇತ್ತು. ಸೊ ಅದು ಕೆಲವೊಂದು ಬಾತ್ರೂಮಲ್ಲಿ ವಿಷಯ ಫ್ಲಶ್ ಆಗ್ತೀರಾ ಅನ್ನೋವಂಥ ವಿಚಾರ ಆದರೂ ಆಗಿರ್ಬೋದು, ಕೆಲವೊಂದು ಡಿಸಿಷನ್ಗಳಾದರೂ ಆಗಿರ್ಬೋದು, ಅವರಿಗೆ ಮೋಕ್ಷಿತಾ ಪೈಗೆ ಸ್ವಲ್ಪ ಇಷ್ಟ ಆಗ್ತಿರ್ಲಿಲ್ಲ. ಸೊ ಅದು ನಮಗೆ ಕಾಣ್ತಾ ಇತ್ತು. ಸೊ ನಿನ್ನೆ ಮೊನ್ನೆ ಎಪಿಸೋಡಲ್ಲೂ ಕೂಡ ಅವ್ರು ಅಲ್ಲಿಂದ ಬಿಟ್ಟು ಶಿಶಿರ್ ಆ್ಯಂಡ್ ಮತ್ತೆ ಐಶ್ವರ್ಯ ಜೊತೆಗೆ ಜಾಸ್ತಿ ಇರ್ತಾ ಇದ್ರು. ಸೊ ಅದೆಲ್ಲ ಸೇರ್ಕೊಂಡು ಇಲ್ಲಿ ಮಂಜು ವಿರುದ್ಧ ಈ ಥರದ ಒಂದು ಹೇಳಿಕೆಗಳನ್ನ ಮತ್ತೆ ನಾಮಿನೇಷನ್ ಮಾಡಲಿಕ್ಕೆ ಕೂಡ ಅದು ಕೆಲವೊಂದು ಕಾರಣಗಳಾಗಿದೆ ಅಂತ ಹೇಳ್ಬೋದು. ಸೊ ಅಲ್ಲಿ ಸ್ಟ್ರೇಟ್ ಆಗಿ ಮಂಜು ಅವರು ಕೂಡ ಹೇಳ್ತಿರುವಂಥದ್ದು, ಇನ್ನೊಂದ್ಸರಿ ನಮಗೆ ಅಣ್ಣ ಅಂತ ಕರಿಬೇಡಿ ಅಂತ. ಆ್ಯಂಡ್ ಇಲ್ಲಿ ಆ್ಯಂಡ್ ನಮ್ಮ ತ್ರಿವಿಕ್ರಮ್ ಆ್ಯಂಡ್ ಮಂಜು ಅವ್ರು ನೋಡ್ತಾ ಇದ್ರೆ, ಸೊ ಇಲ್ಲಿ ಮಂಜು ಹೇಳ್ತಿರುವಂಥದ್ದು ಇಲ್ಲಿ ತುಳಿದು ಬೆಳೆ ಬೆಳೆಯುವಂಥ ಒಂದು ಇದಿದೆ ಅವ್ರ ಹತ್ರ. ಸೊ ಅದು ನನಗೆ ಇಷ್ಟ ಆಗ್ತಾ ಇಲ್ಲ ಅನ್ನೋ ಒಂದು ಕೆಲವೊಂದು ಹೇಳ್ತಿದ್ದಾರೆ. ಬಟ್ ತ್ರಿವಿಕ್ರಮ್ ಹೇಳ್ತಿರುವಂಥದ್ದು ಎಲ್ಲವನ್ನೂ ಅದನ್ನೇ ಮಾಡ್ತಾ ಇರೋದು ಅನ್ನೋ ಒಂದು ಸ್ಟೇಟ್ಮೆಂಟ್ಗಳು ಕೊಡ್ತಿದ್ದಾರೆ. ಆ್ಯಂಡ್ ಇಲ್ಲಿ ತ್ರಿವಿಕ್ರಮ್ ವಿರುದ್ಧ ಕೂಡ ಕೆಲವೊಂದು ಸಂಚುಗಳು ಅಥವಾ ಕೆಲವೊಂದು ಸ್ಟ್ರಾಟಜಿಗಳು ಕೂಡ ಬೇರೆ ಸ್ಪರ್ಧಿಗಳು ಮಾಡ್ತಿದ್ದಾರೆ. ಸ್ಟ್ರಾಂಗ್ ಕಂಟೆಂಡರ್ ಕಂಟೆಂಡರ್ ಅಂತ ಅಂದಾಗ ಅದು ಮಾಮೂಲಿನೇ ಬೇರೆಯವ್ರ ಸ್ಟ್ರಾಟಜಿ ಮಾಡುವಂಥದ್ದು. ಚೈತ್ರ ಆದರೂ ಆಗಿರ್ಬೋದು, ಮೇ ಬಿ ಗೌತಮಿ ಕೂಡ ಅಂತ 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 ಅನ್ಸುತ್ತೆ. ಸೊ ಅವರು ತ್ರಿವಿಕ್ರಮ್ ಅವರಿಗೆ ನಾಮಿನೇಟ್ ಮಾಡ್ತಿದ್ದಾರೆ. ಆ್ಯಂಡ್ ತ್ರಿವಿಕ್ರಮ್ ಅವರು ಇಲ್ಲಿವರೆಗೂ ಕೂಡ ಕಾಮ್ ಆ್ಯಂಡ್ ಕಂಪೋಸ್ ಆಗಿ ಆಡ್ತಾ ಇದ್ರು. ಬಟ್ ಇಲ್ಲಿ ನೀವು ಕಿರ್ಚಿದ್ರೆ ನಾನು ಕಿರ್ಚ್ತೀನಿ, ನನಗೂ ಕಿರ್ಚಾಗಿ ಬರುತ್ತೆ ಅನ್ನೋ ಒಂದು ಸ್ಟೇಟ್ಮೆಂಟ್ಗಳನ್ನು ಪಾಸ್ ಮಾಡಿ ಅವರು ಕೂಡ ತುಂಬ ಅಗ್ರೆಸಿವ್ ಆಗಿನೇ ನಾಮಿನೇಷನ್ನಲ್ಲಿ ನಡೀತಾ ಇದೆ. ಆ್ಯಂಡ್ ನಾಮಿನೇಟ್ ನಡೀತಿರುವಂಥದ್ದು ಓಪನ್ ನಾಮಿನೇಷನ್. ಇದು ನಾರ್ಮಲಿ ಇವಾಗ ಓಪನ್ ಓಪನ್ ನಾಮಿನೇಷನ್ ನಡೀತಾ ಇದೆ. ಸೊ ಅದರಲ್ಲೂ ಮಡಿಕೆ ಇಟ್ಬಿಟ್ಟು ಮಡಿಕೆ ಒಡೆಯುವಂಥ ಒಂದು ನಾಮಿನೇಷನ್ ನಡೀತಾ ಇದೆ. ಆ್ಯಂಡ್ ಅಲ್ಲಿ ಎದುರುಗಡೆಗೆ ಕೂಡ ವೈಲ್ಡ್ ಕಾರ್ಡ್ ಎಂಟ್ರಿ ಆದಂಥ ಅವರಿಬ್ಬರು ಕೂತ್ಕೊಂಡಿರ್ತಾರೆ. ಮೇ ಬಿ ಅವ್ರಿಗೆ ಈ ವಾರ ಕನ್ಸಿಡರ್ ಮಾಡಲಿಕ್ಕಿಲ್ಲ ಸೊ ನಾಮಿನೇಷನಲ್ಲಿ. ಸೊ ನೆಕ್ಸ್ಟ್ ವಾರದಿಂದ ಅವ್ರನ್ನ ಕನ್ಸಿಡರ್ ಮಾಡ್ತಾರೆ. ಆ್ಯಂಡ್ ಅವರು ಕೂಡ ನೋಡ್ತಿದ್ದಾರೆ. ಆ್ಯಂಡ್ ಶೋಭಾ ಶೆಟ್ಟಿ ನಾನು ನೋಡಿದೆ, ಬಿಗ್ ಬಾಸ್ದು ಒಂದು ವಿಟಿ ಹಾಕಿದಾರಲ್ಲ ನಾನು ನಿನ್ನೆ. ಸೊ ಅದರಲ್ಲಿ ಅವ್ರದ್ದು ಒಂದು ಮೆಡಿಕೆ ಒಡೆಯುವಂಥ ಒಂದು ಚಟುವಟಿಕೆನಲ್ಲಿ ಸಖತ್ ಅಗ್ರೆಸಿವ್ ಆಗಿ ಕಾಣಿಸ್ಕೊಂಡಿದ್ರು. ಸೊ ಮೇ ಬಿ ಇದನ್ನ ನೆಕ್ಸ್ಟ್ ವೀಕ್ ಇಟ್ಟಿದ್ದರೆ ಅವ್ರು ಯಾವ ರೀತಿಯಲ್ಲಿ ರಿಯಾಕ್ಟ್ ಮಾಡ್ತಾರೆ ಅನ್ನೋದು ಕೂಡ ನೋಡ್ಬೋದಿತ್ತು. ಆ್ಯಂಡ್ ಶೋಭಾ ಶೆಟ್ಟಿ ಮೇಲಂತೂ ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆನ್ಸ್ ಇದೆ, ಅವ್ರು ಏನಾದರೂ ಒಂದು ಸೌಂಡ್ ಮಾಡೇ ಮಾಡ್ತಾರೆ. ರಜತ್ ಅವ್ರದ್ದು ಕೂಡ ನೋಡಬೇಕು. ಆ್ಯಂಡ್ ರಜತ್ ಅವ್ರಿಗೂ ಕೂಡ ಇನ್ನೊಂದು ಪ್ರೋಮೋದಲ್ಲಿ ಮಂಜು ಆ್ಯಂಡ್ ಯಾರು ತ್ರಿವಿಕ್ರಮ್ ಅವ್ರ ಮಧ್ಯೆ ಏನೋ ಒಂದು ರೀತಿಯಲ್ಲಿ ಸ್ಕೆಚ್ ಹಾಕೋ ರೀತಿಯಲ್ಲಿ ಕಾನ್ವರ್ಸೇಷನ್ ನಡೀತಾ ಇತ್ತು. ಸೊ ನೋಡೋಣ ಯಾವ ರೀತಿಯಲ್ಲಿ ಅವರಿಬ್ಬರನ್ನ ಟ್ಯಾಕಲ್ ಮಾಡ್ತಾರೆ ಆ್ಯಂಡ್ ಇವರು ಮಧ್ಯೆನೇ ಯಾವ ರೀತಿಯಲ್ಲಿ ಕಿಚ್ಚು ಹೊತ್ಕೊಂಡಿದೆ ಇವಾಗ, ಇದನ್ನ ಆರಿಸ್ಕೊಂಡು ಒಗ್ಗಟ್ಟಾಗಿ ಆಡ್ತಾರೆ ಅಥವಾ ಇಂಡಿವಿಜುವಲ್ ಆಗಿ ಎಲ್ಲರೂ ಕೂಡ ಆಡ್ಕೊಂಡು ಹೋಗ್ತಾರೆ ಅನ್ನೋದು ನೋಡಬೇಕು. ಆ್ಯಂಡ್ ಪ್ರತಿಯೊಬ್ಬರಿಗೂ ಕೂಡ ಇವಾಗ ಮಾಡು ಇಲ್ಲವೇ ಮಡಿ ಅನ್ನೋ ಒಂದು ಸಿಚುವೇಶನ್ ಇದೆ. ಸೊ ಅದು ಯಾರಾದರೂ ಆಗಿರ್ಬೋದು, ಧನರಾಜ್ ಆದ್ರೂ ಆಗಿರ್ಬೋದು, ಧರ್ಮ ಆದ್ರೂ ಆಗಿರ್ಬೋದು, ಚೈತ್ರ ಆದ್ರೂ ಆಗಿರ್ಬೋದು, ಅಥವಾ ಮಿಕ್ಕಿರುವಂಥ ಸುರೇಶ್ ಆದರೂ, ಯಾರೇ ಆಗಿರಲಿ ಅವರಿಗೆ ಮಾಡು ಇಲ್ಲವೇ ಮಡಿ ಅಷ್ಟೇ ಇರುವಂಥದ್ದು. ಸೊ ಆಡಲೇಬೇಕಾಗತ್ತೆ, ಆಡಲೇಬೇಕು. ಆಡಿದ್ರೆ ಉಳಿತಾರೆ, ಇಲ್ಲ ಅಂತಂದರೆ ಗೇಟ್ ಪಾಸ್ ಆಗುತ್ತೆ ಅವ್ರಿಗೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸದ್ಯಕ್ಕೆ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.